ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ, ಅದಲ್ಲಿರುವ ಈ ಕುಂಭರಾಶಿಯವರಿಗೆ ಸಂಬಂಧಪಟ್ಟಂತೆ ವಾರ ಭವಿಷ್ಯದಲ್ಲಿ ನಾವು ಹೇಳೋದಾದರೆ ಕುಂಭರಾಶಿಯಾಧಿಪತಿಯಾಗಿರುವಂತಹ ಶನಿಗ್ರಹ ದ್ವಿತೀಯ ಸ್ಥಾನದಲ್ಲಿ ಇರುವಂಥದ್ದು ಅಷ್ಟು ಒಳ್ಳೆಯದಲ್ಲ. ವಕ್ರಿಯಾಗಿರುವಂಥ ಶನಿ 12ನೇ ಮನೆ ಅಧಿಪತಿ ಕೂಡ. ಇದು ನಿಮಗೆ ಫೈನಾನ್ಷಿಯಲ್ ಲಾಸ್ನ ಕೊಡ್ಬೋದು. ಯಾರಿಗಾದ್ರೂ ಹಣ ಕೊಟ್ಟರೆ ವಾಪಸ್ ಬರ್ದಲೇ ಇರ್ಬೋದು. ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿದ್ರೆ ಹಣ ಬರ್ದಲೇ ಇರ್ಬೋದು. ನೀವೇನಾದ್ರೂ ಈಗ ಕೆಲವು ಕೆಲಸ ಕಾರ್ಯಗಳಾಗಲಿ ಅಂತೇಳಿ ಕೆಲವು ಹಣ ಕೊಟ್ಟಿರ್ತೀರಿ, ಯಾವುದೋ ಡಾಕ್ಯುಮೆಂಟ್ ತಗೊಳ್ದಲೆ, ಅಲ್ಲಿಂದ ನಿಮಗೆ ಇಶ್ಯೂಸ್ ಬರ್ಬೋದು. ನಾನಾ ಥರದ ಸಮಸ್ಯೆಗಳು ಬರುತ್ತೆ. ಹಾಸ್ಪಿಟಲ್ಗಳಿಗೆ ಹೋಗುವ ಸಾಧ್ಯತೆ, ಕೈಕಾಲು ನೋವುಗಳು, ಸಂಧಿವಾತ ಅಂತಲೂ ಹೇಳ್ತಾರೆ. ಈ ಥರ ಸಮಸ್ಯೆಗಳಿದ್ದರೆ ಅದು ಉಲ್ಬಣವಾಗುವ ಸಾಧ್ಯತೆ ಜಾಸ್ತಿ ಆಗುವಂಥ ಸಾಧ್ಯತೆ ಈ ಒಂದು ರಾಶಿಯವರಿಗೆ ಇರುತ್ತೆ. ಯಾಕಾಗಿ ರಾಶಿಚಕ್ರದಲ್ಲಿ, ನೈಸರ್ಗಿಕ ರಾಶಿಚಕ್ರದಲ್ಲಿ 12ನೇ ಮನೆ ಶನಿಗ್ರಹದಲ್ವಾ? ಶನಿಗ್ರಹ ಕಾಲುಗಳಿಗೆ ಸಂಬಂಧಪಟ್ಟವನು, ಖಂಡಿತ ನಿಮಗೆ ಇಶ್ಯೂಸ್ ಬರುತ್ತೆ. ವೆರಿಕೋಸ್ ಅಂತ ಒಂದು ಪ್ರಾಬ್ಲಮ್ ಹೇಳ್ತಾರೆ, ಮೇಜರ್ ಏನಲ್ಲ, ಈ ಥರ ಸಮಸ್ಯೆಗಳೆಲ್ಲ ಬರೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಗಮನ ಕೊಡಿ. ಎರಡನೇದಾಗಿ ಬಂದು ವೈವಾಹಿಕ ಜೀವನ ಹದಗೆಡೋ ಸಾಧ್ಯತೆ, ಕುಟುಂಬದಲ್ಲಿ ವೈಮನಸ್ಸು, ಅಣ್ಣ ತಮ್ಮಂದ್ರ ಜೊತೆ ಕದನ, ತಂದೆ ತಾಯಿ ಜೊತೆ ಕಿರಿಕಿರಿ, ಮನೇಲಿ ಇರೋದೇ ಬೇಡ, ಹೊರಗಡೆ ಹೋಗೋಣ ಅನ್ನುವಂಥ ಒತ್ತಡ ಕುಂಭರಾಶಿಯವರಲ್ಲಿ ಉಂಟುಕೊಳ್ಳುತ್ತೆ.
ಜಾಗ್ರತೆಯಿಂದ ಇರಬೇಕು. ಈಗ ಮನಸ್ಸು ನಾನಾ ಥರದಲ್ಲಿ ಎಲ್ಲೆಲ್ಲೂ ಚಿತ್ರ ವಿಚಿತ್ರವಾಗಿ ಹೋಗ್ತಾ ಇರುತ್ತೆ. ಗ್ರಹಗಳ ಇನ್ಫ್ಲುಯೆನ್ಸ್ ನಮ್ಮ ಮೇಲೆ ಆದಂಗೆಲ್ಲ ನಮ್ಮ ಒಂದು ಥಾಟ್ಸಲ್ಲಿ ಬದಲಾವಣೆ ಆಗುತ್ತೆ. ತುಂಬ ಜನ ಜ್ಯೋತಿಷ ಸುಳ್ಳು ಅಂತಾರೆ, ನವಗ್ರಹಗಳೆಲ್ಲ ಸುಳ್ಳು ಅಂತಾರೆ. ಸೂರ್ಯನ ಒಂದು ಎಫೆಕ್ಟು ನಮ್ಮ ಮೇಲೆ ಎಷ್ಟಿದೆ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ. ಸೈಕಲಾಜಿಕಲ್ ಆಗಿ ಹೇಗೆ ಎಫೆಕ್ಟ್ ಮಾಡುತ್ತೆ ಸೂರ್ಯನ ಬೆಳಕು, ಮೆಂಟಲಿ ಫಿಸಿಕಲಿ ಹೇಗೆಲ್ಲ ನಮ್ಮ ಮೇಲೆ ಬದಲಾವಣೆ ಮಾಡುತ್ತೆ ಅದನ್ನು ತಿಳ್ಕೊಳ್ಳಿ. ಬೇರೆ ಗ್ರಹಗಳ ಇನ್ಫ್ಲುಯೆನ್ಸು ನಮಗೆ ಗೊತ್ತಿಲ್ಲ ಹೇಗಾಗ್ತಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸೈನ್ಸು ಅಲ್ಲಿ ತನಕ ಹೋಗ್ತಿದೆ, ಅದನ್ನು ಕಂಡುಹಿಡಿತಾ ಇದೆ. ನಾವು ಇನ್ನೂ ಪ್ರಶ್ನೆ ಮಾಡ್ತಾನೇ ಇದ್ದೀವಿ. ಋಷಿಗಳು ಯಾವುದೋ ಒಂದು ದಿನದಲ್ಲಿ ಕನಸಲ್ಲಿ ಬಂದಿದ್ದನ್ನು ಬರೆದಿರೋಂಥದ್ದಲ್ಲ. ಋಷಿಗಳು ನಿರಂತರವಾಗಿ ಅಧ್ಯಯನ ಮಾಡಿ, ರಿಸರ್ಚ್ ಮಾಡಿ, ಸಾವಿರಾರು ವರ್ಷಗಳ ನಂತರ ಬಂದಿರೋಂಥ ಫಲನೇ ಜ್ಯೋತಿಷ್ಯ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಹಣಕಾಸಿನ ಅಭಿವೃದ್ಧಿ ಇಲ್ಲ, ಹಣ ಕೊಡೋಕೆ ಹೋಗಬೇಡಿ, ಇನ್ವೆಸ್ಟ್ಮೆಂಟ್ಗಳನ್ನ ಮಾಡೋಕ್ಕೆ ಹೋಗಬೇಡಿ. ವಿವಾಹದಲ್ಲೂ ಕೂಡ ಅನುಕೂಲ ಆಗಲ್ಲ. ಬಟ್ ಏನಪ್ಪ ಅಂದರೆ ಕುಟುಂಬದಲ್ಲೂ ಕೂಡ ಕಿರಿಕಿರಿಗಳಾಗುತ್ತೆ. ಬಟ್ ಒಂದು ಸಣ್ಣ ಪ್ರಮಾಣದ ಬಿಸ್ನೆಸ್ ಮಾಡುವಂಥವ್ರಿಗೆ, ಈಗ ರಿಯಲ್ ಎಸ್ಟೇಟು, ವೆಹಿಕಲ್ ಬಿಸ್ನೆಸ್ಸು, ಆಮೇಲೆ ಸ್ಟ್ರೀಟ್ ಫುಡ್ ಮಾರುವಂಥವ್ರು, ರೆಸ್ಟೋರೆಂಟ್ಗಳು ಮಾಡುವಂಥವ್ರಿಗೆ ಲಾಭ ಖಂಡಿತವಾಗ್ಲೂ ಇದೆ, ಅನುಕೂಲ ಖಂಡಿತವಾಗ್ಲೂ ಇದೆ. ಇದನ್ನು ನೀವು ಗಮನಿಸ್ಬೋದು. ಇಷ್ಟೆಲ್ಲ ವಿಚಾರಗಳು ಕುಂಭರಾಶಿಗೆ ಸಂಬಂಧಪಟ್ಟಂತೆ. ನನ್ನ ಪ್ರಕಾರ ಕುಂಭರಾಶಿಗೆ ಒಳ್ಳೆಯ ಸಮಯ ಏನಲ್ಲ ಇದು. ಒಳ್ಳೆಯ ಸಮಯ ಇಲ್ಲದೇ ಇದ್ದಾಗ ಸಾಡೆ ಸಾತಿ ಅಂತ ಒಂದು ಭಯ ಇದೆ. ಸಾಡೆ ಸಾತಿ ಅಷ್ಟು ಸುಲಭವಾಗಿ ಎಫೆಕ್ಟ್ ಮಾಡಲ್ಲ, ಅದ್ರ ಬಗ್ಗೆ ಭಯ ಪಡೋಕ್ಕೆ ಹೋಗಬೇಡಿ. ಸಾಡೆ ಸಾತಿಯ ಪರಿಣಾಮ ನಿಮ್ಮ ಮೇಲೆ ಆಗಬೇಕು ಅಂದರೆ ಅಷ್ಟಕ ವರ್ಗದ ಪಾಯಿಂಟ್ಗಳು ನೋಡಬೇಕು. ಈ ವಾರ ಫಲದಲ್ಲಿ 24ರಿಂದ 30ರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಷನ್ಸು. ಸೊ ಇಂಡಿಕೇಷನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಒಂದು ಗುರಿಯನ್ನು ತೋರಿಸಿದಾಗ 100% ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.